ಹಾ
ಮರಿ ಮಾಂಸದ ರೇಟ್ ಅಷ್ಟೇ ಇದೆ, ಮರಿ ರೇಟ್ ತುಂಬಾ ಜಾಸ್ತಿ ಆಗಿದೆ.
ಹಾ ಓಕೆ.
ಯಾಕೆಂದ್ರೆ ಮರಿಗೆ ಲಾಭ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಎಲ್ಲರೂ.
ಹ್ಮ್
ರೈತರು ಇರ್ಬೋದು, ಮಧ್ಯವರ್ತಿಗಳು ಇರ್ಬೋದು, ಮಾರೋರು ಇರ್ಬೋದು, ಎಲ್ಲರೂ ಸ್ವಲ್ಪ ಲಾಭ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಾರ್ಕೆಟ್ ಜಂಪ್ ಆಗೋದು.
ಹ್ಮ್ ಹ್ಮ್
ಇಲ್ಲಿನ ಮಧ್ಯವರ್ತಿಗಳು ನಾವು ಉದ್ಧಾರ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ರೈತರಿಗೂ ಸಿಗ್ತಾ ಇಲ್ಲ, ನಮಗೂ ಸಿಗ್ತಾ ಇಲ್ಲ, ತಿನ್ನೋರ್ಗೂ. ಈಗ ಏನಾಗಿದೆ ಅಂತಂದ್ರೆ ಮಧ್ಯವರ್ತಿಗಳಿಗೆ ನಾವೇ ದಾರಿ ಮಾಡ್ಕೊಡ್ತಾ ಇದ್ದೀವಿ.
ಹೌದೌದು.
ಮಧ್ಯವರ್ತಿಗಳಿಗೆ ನಾವೇ ದಾರಿ ಮಾಡ್ಕೊಡ್ತಾ ಇದ್ದೀವಿ, ನಾವೇ ರೈಟ್ ರೈಸ್ ಮಾಡ್ತಾ ಇದ್ದೀವಿ.
ಹೌದು
ಸೊ ಇದನ್ನ ನಾವು ಫಸ್ಟ್ ತಪ್ಪಿಸ್ಬೇಕು. ಸಾವಿರ ಮಾರ ಬರಿಗೆ ನಾವು 7,500 ಕೊಟ್ಟು ಅಂದ್ರೆ ನಾವು 3 ತಿಂಗಳು ಫ್ಲಾಟ್ನಿಂಗ್ ಮಾಡಿ ಎಷ್ಟು ಕೊಡೋದು ನಾವು?
ಹೌದು.
ಮಾಡೋರು ದುಡ್ಡಿರೋರು, ಮಾಡೋರು ದುಡ್ಡಿರೋರು ಸೆಟ್ ಮಾಡೋರು ಅಲ್ಲಿ ತೋರ್ಸೋದಕ್ಕೆ GST government ತೋರ್ಸ್ಬೇಕಲ್ವ, ಗೌರ್ಮೆಂಟ್ ತೋರ್ಸ್ಬೇಕಲ್ವನ? ಕಾರಣ ಏನು ಅಂದ್ರೆ ಎಲ್ಲ ದುಡ್ಡಿರೋರೆಲ್ಲ ಬಂದಿದ್ ಮೇಲೆ ಬಿದ್ದು ಅದು ಅದೇ ಕಾರಣ.
ಹಾ ಅಣ್ಣ ನಮಸ್ತೆ.
ಹ್ಮ್ ಆಯ್ತಣ್ಣ, ಹೇಳ್ರಿ.
ಎಷ್ಟು ವರ್ಷದಿಂದ ಇದನ್ನ ಮಾಡ್ತಾ ಇದ್ದೀರಾ, kuri sakanike ಮಾಡ್ತಾ ಇದ್ದೀರಾ?
ನಾವೊಂದು 10 ವರ್ಷದಿಂದ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರಣ್ಣ?
ನನ್ನ ಹೆಸರು ವೇಣುಗೋಪಾಲ್ ಅಂತ.
ಹಾ, ವೇಣುಗೋಪಾಲ್.
ನನ್ನ ಹೆಸರು ವೇಣುಗೋಪಾಲ್ ಅಂತ.
ಪ್ರತಿ ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಾ ನೀವು?
ಅದೇ ಪ್ರತಿ ವರ್ಷಕ್ಕೂ 5 ಬ್ಯಾಚ್ ಕಂಪಲ್ಸರಿ, 5 ಬ್ಯಾಚ್ ಮಾಡ್ತೀವಿ.
5 ಬ್ಯಾಚ್ ಮಾಡ್ತಿದ್ದೀರಾ. ಈಗ 4 ವರ್ಷದ ಹಿಂದೆ ಇಲ್ಲಿ ಮರಿ ರೇಟ್ ಎಷ್ಟಿತ್ತು, ಇವಾಗ ಎಷ್ಟಿದೆ?
4 ವರ್ಷದಿಂದ, 4-5 ವರ್ಷದಿಂದ ಇಂಥ ಸಣ್ಣ ನಾವು ಇವಾಗ ಹಾಕೊಂಡು ಹೋಗೋ ಮರಿ 7.5 7,000ಕ್ಕೆ ಹಾಕೊಂಡು ಹೋಗೋ ಮರಿ 4.5 5,000ಕ್ಕೆ ಸಿಗೋದು.
ಹಾ
ಏನು ಅವಾಗ ಫೀಡು ಜೋಳ ರೇಟುಗಳೆಲ್ಲ ಕಮ್ಮಿ ಇದ್ವು, ಅವಾಗೇನೋ 4 ಕಾಸು ಉಳಿತಾ ಇತ್ತು.
ಹಾ ಹಾ
ಇವಾಗ ಫೀಡು ಜೋಳ ರೇಟುಗಳೆಲ್ಲ ಜಾಸ್ತಿ ಆಗವೆ.
ಹಾ
ಅದ್ರ ಮೇಲೆ ದುಡ್ಡಿರೋರೆಲ್ಲ ಬಿಸ್ನೆಸ್ ಮ್ಯಾನ್ಗಳು, ಏನೋ ಸಾಫ್ಟ್ವೇರ್ ಇಂಜಿನಿಯರ್ಗಳು, ದುಡ್ಡಿರೋ ಪ್ರತಿಯೊಬ್ರು ಶ್ರೀಮಂತರು ಬಂದು ಶೆಡ್ ಮಾಡೋದು, ಏನೋ ಯಾರನ್ನೋ ಹಿಂದಿಯವ್ರನ್ನ ತಗೊಂಬಂದು ಒಂದ್ 4 ಜನ ಇಡೋದು, ಇಲ್ಲಿಂದ ಮರಿ ಎಷ್ಟಂದ್ರೆ ಅಷ್ಟೇ ತಗೊಂಡೋಗಿ ಅಲ್ಲಿ ಹಾಕೋದು, ಕೊಟ್ಟು ತಗೊಂಡೋಗಿ ಹಾಕೋದು.
ಅವ್ರು ಇವ್ರು ಹೇಳಿದ ರೇಟು ಕೊಟ್ಟು ತಗೊಂಡೋಗ್ತಿದ್ದಾರೆ. ಹಾ
ಏನೋ ಅವ್ರಿಗೇನ್ ಲಾಭ ಬರ್ದಿದ್ರು ಯಾವ್ದೋ ಒಂದು ಅವ್ರಿಗೆ, ಯಾಕಂದ್ರೆ GST ತೋರ್ಸ್ಬೇಕಲ್ರಿ ಅಲ್ಲಿ ದುಡ್ಡಿರೋರೆಲ್ಲ, ಅವ್ರಿಗೆ ಏನ್ ಲಾಭ ಬರ್ದಿದ್ರು ಎಲ್ಲಿ ಸಿಕ್ಕರೆ ಮಾರಾಕ್ ಬಿಡ್ತಾರೆ.
ಹೌದು. ಹ್ಮ್ ಹಾ
ಇವಾಗ ಹಂಗಾಗಿ ಅದನ್ನೇ ನಂಬ್ಕೊಂಡು ಅದ್ರ ಮೇಲೆ ಆಧಾರ ಪಟ್ಟಿರೋರ್ ಮೇಲೆಲ್ಲ ಕಲ್ಲಾಕ್ತಾವ್ರೆ, ಕಲ್ಲಾಕ್ತಾವ್ರೆ 100%.
ಕಲ್ಲಾಗ್ತಾ ಇದೆ. ಅಂದ್ರೆ ಕಷ್ಟಪಟ್ಟು ರೈತ ಮೊದ್ಲಿಂದನೂ ದುಡ್ಕೊಂಬಂದು ಈ ಫೀಲ್ಡ್ ಅಲ್ಲಿ ಅನುಭವ ಇರೋನು ಸೋಲ್ತಾ ಇದ್ದಾನೆ.
ಮೊದ್ಲಿಂದ ದುಡ್ಕೊಂಡ್ ಬಂದಿರೋರ್ಗೆ ಅನುಭವ ಇರೋನ್ ಗುಡಿ ಇವಾಗ ಅವ್ರ ಮುಂದೆ ಸೋಲೋಗ್ತಾವನೆ.
ಯಾಕೆಂದ್ರೆ ಇಲ್ಲಿ ಮರಿಗಳನ್ನ ಕೊಂಡ್ಕೊಳ್ಳೋದು ತುಂಬಾ ತೊಂದರೆ ಆಗ್ತಿದೆ.
ಗೊತ್ತಿರ್ತೈತೆ, ದುಡ್ಡಿರೋರ್ ಬಂದದೇ ತಗ ಹೇಳಿದ್ನಲ್ಲ, ಎಲ್ಲಿ ಸಿಗದೆಲ್ಲ ತಗೊಂಡ್ ಹೋಗ್ತಾರೆ, ಮಾರ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನು ಹಂಗಾಗಿ ಅದ್ರ ಮೇಲೆ ಆಧಾರ ಬಿದ್ದು ಏನೋ 4 ಕಾಸು ಉಳಿಸ್ಕೊಂತ ಇರೋರ್ಗೆ ಕಲ್ಲಾಕ್ತಾವ್ರೆ ಅಷ್ಟೇ.
ಹ್ಮ್ ಹ್ಮ್ ಓಕೆ ಓಕೆನಾ.
ಇವಾಗ ಸುಮ್ನೆ ಇವ್ರು 3,000 ಉಳಿತತೆ, 5,000 ಅದೆಲ್ಲ ಸುಳ್ಳು.
ಅಂದ್ರೆ ಪ್ರತಿ ಮರಿಗೆ 2,000 3,000 ಉಳಿಯುತ್ತೆ ಅಂತ.
ಉಳಿತಾ ಇತ್ತು ಯಾವಾಗ?
ಹಾ, ಹಿಂದೆ ಇವಾಗಿಲ್ಲ.
4-5 ವರ್ಷದಿಂದ ಉಳಿತಾ ಇತ್ತು, ಏನು ಬರ್ತಾ ಇಲ್ಲ, ಸುಳ್ಳು ಎಲ್ಲ ಇದೆಲ್ಲ ಮಾಡ್ತಾವ್ರೆ.
ಹ್ಮ್ ಮತ್ತಾದ್ರೂ ಮಾಡ್ತಾ ಇದೀರಲ್ಲ. ಹಾ ಹಾ ಹಾ
ಅದೇ ದುಡ್ಡಿರೋರೆಲ್ಲ ಮಾಡ್ತಾವ್ರೆ, ತಂದು ಹಾಕ್ತಾರೆ, ಏನೋ ಇಲ್ದಿದ್ದವ್ರ ಮೇಲೆ ಕಲ್ಲು ಹಾಕ್ತಾರೆ.
ಓಕೆ.
ಇದು ನಿಜ ವಾಸ್ತವ, ಇವ್ರು ಹೇಳೋದೆಲ್ಲ ಸುಳ್ಳು ಅಷ್ಟೇ.
ಹ್ಮ್ ಹ್ಮ್ ಮರಿಗಳು ಸಿಗ್ತಾ ಇಲ್ಲ ಆದ್ರೆ ಬ್ರೀಡಿಂಗ್ ಮಾಡ್ಬೇಕಲ್ಲ ಜನ.
ನಮಸ್ಕಾರ. ಅದೇ ಮಾಡ್ತಾ ಬರ್ತಾವ್, ಇಂಡಿಯಾಗ ಬರ್ತಾವ ಮರಿಗಳು, ಬರ್ತಾವ, 100% ಬರ್ತಾವೆ.
ಹಾ
ಇದ್ರಲ್ಲಿ ಮ್ಯಾಲಿಂದ ಕುಣ್ಕೊಬ್ರೆ ನಮ್ ಬೋರಿಂಗ್.
ಹಾ ಬರ್ತಾವೆ. ಸತ್ಯನೇ ಹೇಳಿರೋದು, ಸತ್ಯನೇ ಹೇಳಿರೋದು.
ಸತ್ಯನೇ ಇರೋದಲ್ಲಿ.
ಕೋಟಿಗಟ್ಲೆ ಸೆಟ್ ಮಾಡ್ಕೊಂತೀವಿ ಅಣ್ಣ.
ಮಾಡೋರು ದುಡ್ಡಿರೋರು, ಮಾಡೋರು ದುಡ್ಡಿರೋರು ಸೆಟ್ ಮಾಡೋರು ಏನಕ್ಕೆ?
ಇರ್ತ. ಕೋಟಿಗಟ್ಲೆ ಸೆಟ್ ಮಾಡೀವಿ.
ಅಲ್ಲಿ ತೋರ್ಸೋದಕ್ಕೆ GST government ತೋರ್ಸ್ಬೇಕಲ್ವ, ಗೌರ್ಮೆಂಟ್ ತೋರ್ಸ್ಬೇಕಲ್ವನ?
ಹೆಂಗ ಎದಕ್ಕೆ? ಮತ್ತೆ ತಪ್ಪದು ನೀನ್ ಹೇಳೋದು.
ಸುಮ್ನೆ ಇರೋಣ, ಏನ್ ತಪ್ಪು?
ಲಾಸ್ ನಮ್ಮ ಅಣ್ಣಂದ ಲಾಸ್.
ಓ ಸುಮ್ನೆ ಇರು, ನಿಜ ಇದು ವಾಸ್ತವ.
ಈಗ ಮರಿ ತಗೊಂಡ್ರ ನೀವು?
ಹ್ಞೂ ತಗೋ, ಇನ್ನು ನೋಡ್ತಾ ಇದೀವಣ್ಣ.
ಹೌದಾ?
ಹ್ಞೂ ನೋಡು, 6,500 7,000 ಬಾಳೋ ಮರಿ 8,500 ಹೇಳ್ತಾವ್ರೆ.
ಇವತ್ತು ರೇಟ್ ಜಾಸ್ತಿ ಇದೆಯಾ?
ಹಾ,
ಯಾಕೆ ಕಾರಣ ಏನಿರ್ಬೋದು?
ಕಾರಣ ಏನು ಅಂದ್ರೆ ಎಲ್ಲ ದುಡ್ಡಿರೋರೆಲ್ಲ ಬಂದಿದ್ ಮೇಲೆ ಬಿದ್ದು ಅದು ಅದೇ ಕಾರಣ, ಅಷ್ಟೇ ಕಾರಣ, ಇನ್ನೇನಿಲ್ಲ,
ಹಾ, ಅದೇ ಕಾರಣ. ಅಲ್ಲ, ಮರಿ ಏನಾನ ಕಮ್ಮಿ ಇದೆಯಾ? ಆ ಥರ ಏನೋ ಪ್ರಾಬ್ಲಮ್?
ಏನಿಲ್ಲ. ಮರಿ ಆ ಮರಿ ಅವಾಗ ಬರ್ತಾ ಇದೆ, ಅದೇ ಹೇಳಿದ್ನಲ್ಲ, ಅವಾಗ 4.5 ಸಿಕ್ಕೋ ಮರಿ ಇವಾಗ 6.5 7,000.
ಓಕೆ ಓಕೆ.
4-5 ವರ್ಷದಿಂದ.
ಹಾ ಸರಿ,
ಅಷ್ಟೇ. ಯಾಕೆ ಹಂಗೆ ಆಯ್ತು ಅಂದ್ರೆ ದುಡ್ಡಿರೋರೆಲ್ಲ ಬಂದು ಶೆಡ್ಗಳು ಮಾಡಿ ಎಲ್ಲ ಇದೇ ಬಿಸ್ನೆಸ್ ಅಂತ ಅನ್ಕೊಂಡು ಮಾಡ್ತಾವ್ರೆ.
ಎಲ್ಲ ಇದೇ ಫೀಲ್ಡ್ಗೆ ಧುಮುಕ್ತಾ ಇದ್ದಾರೆ. ಹ್ಮ್,
ಅವ್ರು ಕೆಲವರು ಇವಾಗ ಏನಕ್ಕೆ ದುಡ್ಡು ಉಳಿಸ್ಕೊಂಬ ಕೆಲವ್ರು ಮಾಡ್ತಾ ಇದ್ರೆ, ದುಡ್ಡು ಸಂಪಾದನೆ ಮಾಡಕ್ ಕೆಲವ್ರು ಮಾಡ್ತಾರೆ, ಇರೋದನ್ನ ಸೇವ್ ಮಾಡ್ಕೊಂಬಕ್ಕೆ ಇದಕ್ಕೆ ಬಂದವ್ರೆ.
ಹೌದೌದು. ಹಾ,
ಏನ್ ದುಡಿಯೋರ್ ಮೇಲೆ ಕಲ್ಲಾಗ್ಬಂದು ಅಷ್ಟೇ.
ಓಕೆ, thank you ಅಣ್ಣ.
ಸುಮ್ಮನೆ ಅಷ್ಟು.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಮಾರುತ್ರಿ.
ಎಷ್ಟಿದಾವ ಮರಿ?
ಇವು ಒಂದು 50 ಮರಿ ಐತ್ರಿ.
50 ಮರಿ ಇದಾವ?
ಹೌದ್ರಿ.
ನೀವು ರೈತರ ಏನಣ್ಣ?
ಹಾ, ರೈತ್ರಿ ನಾವು.
ಎಷ್ಟಿದಾವ ದೊಡ್ಡವೆಲ್ಲ? ಎಷ್ಟಿದಾವ ನಿಮ್ಮವು?
ದೊಡ್ಡಲ್ಲಿ ಮನೆ ಹತ್ರ ಅಲ್ಲಿ ಒಂದು 100 ಇದೆ ಸರ್.
ಊರ ಮಂದೆಲಿ ಮಂದೆ ಕುರಿ ಎಷ್ಟಿದಾವೆ? 100 ಇದಾವ?
ಹ್ಞೂ, ಸಡ್ಡಲ್ಲಿ ಪ್ರತಿ ವಾರ ಬರ್ತೀವಿ ಸರ್.
ಪ್ರತಿ ವಾರ ಬರ್ತೀರಾ? ಎಷ್ಟಾಗ್ತೀರಾ ತಿಂಗಳಿಗೆ? ಒಂದು ಎಷ್ಟು ಮರಿಗಳು ಸೇಲ್ ಮಾಡ್ತೀರಾ?
ನಾವ ತಿಂಗಳಿಗೆ ಒಂದು 1000 ಮರಿ ಸೇಲ್ ಮಾಡ್ತೀವಿ ರೀ.
ಹಾ ಹಾ, 1000 ಮರಿ ಸೇಲ್ ಮಾಡ್ತೀರಾ?
ಓಕೆ.
ಹಂಗಾರೆ ದೊಡ್ಡವು ಎಷ್ಟಿದಾವೆ?
ದೊಡ್ಡ ಒಂದು ಈಗ ಮನೆಯಲ್ಲಿ ಒಂದು 50 ಇದೆ ಸರ್.
ದೊಡ್ಡ ಪೇರೆಂಟ್ ಕುರಿಗಳು?
ಬೇರೆ ಕುರಿಗಳ ಒಂದು 100 ಇದೆ ಸರ್.
ಹಾ, ಕುರಿಗಳು, ದೊಡ್ಡ ಕುರಿಗಳು 100 ಇದಾವ?
ಹ್ಞೂ ಸರ್.
ಓಕೆ. ಏನ್ ರೇಟ್ ಹೇಳ್ತಿದ್ದೀರಾ?
ಇವನ 9200 ಹೇಳ್ತಾ ಇದ್ದೀರಿ, 200 ಹೇಳ್ತಾ ಇದ್ದೀವಿ ಸರ್.
ಹಾ, 9200? ಏನ್ ರೇಟಿಗೆ ಮನೆ ಬಿಡ್ತೀರಾ?
ಇವನ 8.5 ಬಂದ್ರೆ ಬಿಡ್ತೀವಿ ಸರ್.
ಪ್ರತಿ ವಾರ ಇರ್ತೀರಾ?
ಹಾ, ಪ್ರತಿ ವಾರ ಇರ್ತೀವಿ ಸರ್.
ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಸರ್ ನಮಸ್ತೆ ಸರ್, ನಮ್ಮ ಹೆಸರು ಕರಿಯಪ್ಪ ಅಂತ ಹೇಳಿ ಸರ್.
ಎಷ್ಟು ಮರಿ ತಂದಿದ್ದೀರಾ?
ಸರ್ ನಾವು 100 ಮರಿ ತಂದಿದೀವಿ ಸರ್ ಕೂಕನಪಳ್ಳಿ ಮಾರ್ಕೆಟ್ಗೆ.
ಹಾ ಹಾ
100 ಮರಿ ತಂದಿದೀವಿ. 7,800 ಹಂಗೆ ಕೇಳ್ತಿದ್ದಾರೆ ಸರ್.
ಹಾ
ನಾವು 8,200 ವ್ಯಾಪಾರ ಹೇಳಿದೀವಿ.
ಹಾ, ಪ್ರತಿ ವಾರ ಇರ್ತೀರಾ ಇಲ್ಲಿ?
ಇನ್ನೊಂದು 100 ರೂಪಾಯಿದಾಗ ಹೆಚ್ಚು ಕಡಿಮೆ ಐತೆ ಸರ್. ಹಾ, ಪ್ರತಿ ವಾರನೂ ಬರ್ತಾ ಇರ್ತೀವಿ ಸರ್.
ನೀವು ರೈತರ ಏನಣ್ಣ?
ನಾವು ರೈತರೇ ಸರ್.
ಇಲ್ಲ ನೀವು ತಗೊಂಬಂದ್ ಮಾರ್ತೀರಾ?
ಹಾ ಸರ್,
ತಗೊಂಬಂದ್ ಮಾರ್ತೀರಾ ರೈತರ ನೀವು?
ರೈತರೇ ಸರ್.
ರೈತರ.
ತಗೊಂಬಂದು ನಾವು ಅಲ್ಲಿಂದ ರೈತರ ಹತ್ರ 1 2 4 5 10 ಹಿಂಗ್ ತಗೊಂಬಂದೆಲ್ಲ ಸಂತೆಗೆ ಹಾಕ್ತೀವಿ.
ಹಾ, ನಿಮ್ಮ ದೊಡ್ಡ ಕುರಿಗಳಿದಾವ?
40 ನಮ್ಮ ದೊಡ್ಡ ಕುರಿ 200 ಕುರಿ ಅವೆ ಸರ್.
200 ಕುರಿ ಇದಾವ?
200 ಕುರಿ ಅವೆ. ನಾನು 80ರಿಂದ 100 ಮರಿ ಸಾಕ್ತೇನೆ. ನಮ್ದು ಫಾರಂ ಐತೆ ಸರ್.
ಹೌದಾ?
ಓಕೆ ಅಣ್ಣ, ನಿಮ್ದು ಯೂಟ್ಯೂಬ್ ಅಲ್ಲೆಲ್ಲ ಕೆಲವರು ವಿಡಿಯೋ ನೋಡಿರ್ತಾರೆ.
ಹಾ, ನೋಡಿರ್ತಾರೆ ಸರ್.
ಹಾ
ನಮ್ಮವು ಒಂದು 200 ದೊಡ್ಡ ಕುರಿ ಅವು, ಹೆಣ್ಣು ಕುರಿ. ನಾವು ಬೈಲಲ್ಲಿ ಮೇಯಿಸ್ತೀವಿ.
ಹಾ ಹಾ
ಅದ್ರ ಜೊತೆ 80ರಿಂದ 100 ಮರಿ ಸಾಕ್ತಿವಿ. ನಮ್ದು ಅಂದ್ರೆ ಹೈಟೆಕ್ ಫಾರ್ಮ್ ಎಲ್ಲ, ನಾವು ನೆಲದಲ್ಲೇ ಸಾಕ್ತೀವಿ ಸರ್.
ಹಾ ಹೌದಾ?
ಹಾ, ಮತ್ತೆ ಅದ್ರ ಜೊತೆಗೆ ನಾವು ಇದು ವ್ಯಾಪಾರನು ಮಾಡ್ಕೊಂತೀವಿ ಸರ್.
ನಿಮ್ ಫೋನ್ ಮಾಡ್ರೆ ರೈತರಿಗೆ ಏನಾರು ಕಮ್ಮಿ ಮಾಡ್ಕೊಡ್ತೀರಾ?
ಕಡಿಮೆ ಮಾಡಿ ಕೊಡ್ತೀವಿ ಸರ್. ಯಾಕಂತ ಕೇಳಿದ್ರೆ ಈಗ ಮರಿ ತಕ್ಕನ ಮರಿ ರೇಟಿಗಿನ 100 ರೂಪಾಯಿ ಹೆಚ್ಚು ಕಡಿಮೆ ಇದ್ದೇ ಇರ್ತದೆ ಸರ್. ಅದನ್ನ ನಾವು ಮಾಡಿ ಕೊಡ್ತೀವಿ ಸರ್.
ಮನೆ ಹತ್ರ ಬಂದ್ರೆ ಕೊಡ್ತೀರಾ ಅಲ್ಲೇ?
ಮನೆ ಹತ್ರ ಬಂದ್ರೂ ಕೊಡ್ತೀವಿ ಸರ್, ಸಂತೆಗಾದ್ರೂ ಕೊಡ್ತೀವಿ. ಇದೊಂದು ಮಾರ್ಕೆಟ್ ಅಲ್ಲ ಸರ್, ಕೂಕನಪಳ್ಳಿ, ಸಿಂಧನೂರು, ಅಮೀನಗಡ, ಕೆರೂರು ಮತ್ತೆ ಹಾವೇರಿ ಮಾರ್ಕೆಟ್ಗೂ ಹೋಗ್ತೀವಿ ಸರ್.
ಹೌದಾ?
ಇಷ್ಟೇ ಅಲ್ಲದೆ ಇವು ಕೆಂಗೂರಿ ಅಲ್ಲದೆ ಅಮೀನ್ಗಡದ ಎಳಗನು ನಮ್ಮ ಹತ್ರ ಸಿಗ್ತವೆ ಸರ್.
ಹೌದಾ?
ನಾನು ಮಾರ್ಕೆಟ್ಗೆಲ್ಲ ಹೋಗ್ತಾ ಇರ್ತೀನಿ ಸರ್.
ಹಾ
ಅವರು ನಿಮ್ಮ ಆಲ್ ಓವರ್ ಕರ್ನಾಟಕದಿಂದಾನು ಫೋನ್ ಮಾಡ್ಕೊಂಡ್ ಬರ್ತಾ ಇರ್ತಾರೆ ಸರ್ ರೈತರೆಲ್ಲ.
ಹಾ
ಅವ್ರಿಗೆ ನಮ್ಮ ಹತ್ರ ಇದ್ರೆ ನಮ್ಮ ಹತ್ರನೇ ಕೊಡ್ತೀನಿ ಸರ್ ಅವ್ರ ಮರಿನ. ಇಲ್ಲಪ್ಪ ಅಂದ್ರೆ ರೈತರ ಹತ್ರ ಹೋಗಿ ಅವ್ರು ಯಾವ್ದು ಇಷ್ಟ ಅಂತಾರೆ 100 ರೂಪಾಯಿ ಹೆಚ್ಚು ಕಡಿಮೆ ಮಾಡಿ ಅರಿಸ್ಕೊಡ್ತೀನಿ ಸರ್ ಅವ್ರಿಗೆ.
ನಿಮ್ ನಂಬರ್ ಹೇಳ್ಬಿಡಿ ಅಣ್ಣ ಒಂದ್ಸಲ.
ನಮ್ಮ ನಂಬರು 8088938325 ಸರ್.
ಹಾ,
ಇಲ್ಲಿ ಮರಿ ಆಗಿರ್ಬೋದು, ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಏನೇ ಇದ್ರು ನಮ್ಮ ಕಡೆ.
ಎಲ್ಲ ಥರ ಹೆಲ್ಪ್ ಮಾಡ್ತೀರಾ?
ಹಾ, ನಮ್ಮ ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಇಲ್ಲಿ ಅವರಾಗ್ಲಿ ಹೂ ಅಂದ್ರೆ ಮರಿ ಆಗಿರ್ಬೋದು, ನಮ್ಮ ಹೊತ್ತೆ ಏನಿಲ್ಲ ಸರ್. ಅವರಾಗ್ಲಿ ಇದ್ ಮಾಡಿದ್ರೆ ನಾವು ಅವ್ರಿಗೆಲ್ಲ ಒಳ್ಳೇದಾಗ ಮಾಡ್ಕೊಡ್ತೀವಿ ಸರ್ ಅವ್ರಿಗೆ.
ಓಕೆ ಅಣ್ಣ, thank you ಅಣ್ಣ.
Thank you sir.
ಅಣ್ಣ ನಮಸ್ತೆ, ನಿಮ್ಮ ಹೆಸರಣ್ಣ?
ನಮಸ್ತೆ ಅಣ್ಣ, ಮಲ್ಲೇಶ್ ಅಂತ, ಇಲ್ಲೇ ಬೋದಂಪ ಕ್ರಾಸ್ ನಮ್ದು.
ಮಲ್ಲೇಶ್ ಅಂತ. ಯಾವ ಊರಣ್ಣ? ಎಷ್ಟು ಮರಿ ಇದಾವೆ ಇವಾಗ?
ಇವು 20 ಮರಿ ಇದಾವೆ ಇದರಲ್ಲಿ, 20 ಇದಾವೆ.
ಎಷ್ಟು? 20 ಇದಾವ?
ಹಾ, ಇವು 100 ಕಮ್ಮಿ 9,000 ಹೇಳ್ತಿದ್ದೀನಿ ಅಣ್ಣ.
ಏನ್ ರೇಟ್ ಹೇಳ್ತಿದ್ದೀರಾ? ಏನ್ ರೇಟ್ ಬಂದ್ರೆ ಬಿಡ್ತೀರಾ ಅಣ್ಣ?
ಬಂದ್ರೆ 8.5, 8,400 ಬಂದ್ರೆ ಬಿಟ್ಬಿಡ್ತೀನಿ.
ಹೌದಾ ಅಣ್ಣ?
ಹಾ
ಮನೆ ಹತ್ರ ಎಲ್ಲ ಎಷ್ಟು? ನೀವು ಪ್ರತಿ ವಾರ ಬರ್ತೀರಾ?
ಹಾ, ಪ್ರತಿ ವಾರನೇ ಸೋಮವಾರ ಒಂದು ಚಿನ್ನೂರಲ್ಲಿ ಇದೊಂದು ಸಂತೆ ಶುಕ್ರ.
ದೊಡ್ಡ ಕುರಿಗಳೆಲ್ಲ ಎಷ್ಟಿದೆ?
ಅಣ್ಣ, ದೊಡ್ಡ ಕುರಿಗಳು ಎಲ್ಲ ಇಲ್ಲ ಅಣ್ಣ, ಈಗ ಬಿಟ್ಟಿದ್ವಿ ವ್ಯಾಪಾರನ.
ದೊಡ್ಡ ಕುರಿಗಳೆಲ್ಲ ಎಷ್ಟಿದೆ ನಿಮ್ದು? ಹಾ, ಮತ್ತೆ ಈ ಮರಿಗಳು ಎಲ್ಲಿಂದ ತರ್ತೀರಾ?
ಈ ಸಣ್ಣ ಒಂಡ್ಲೆ ಮರಿ ಅಷ್ಟೇ ಇರೋದು. ಹಾ ಅಣ್ಣ, ಇದು ಚಿನ್ನೂರು ಸಂತೆಯಲ್ಲಿ ಇಲ್ಲ ಇಲ್ಲೇ ಸಂತೆಯಲ್ಲಿ ಹಾಕ್ಯಂತಿದ್ವಿ.
ಈ ಮರಿ ಎಲ್ಲಿಂದ ತರ್ತೀರಾ? ನೀವು ತಗೊಂಬಂದು ಸ್ವಲ್ಪ ದಿನ ಸಾಕ್ತೀರಾ?
ಹಾ, ಸಾಕ್ತಿದ್ವಿ.
ಎಷ್ಟು ದಿನ ಸಾಕ್ತೀರಾ?
ಇಲ್ಲ, ಒಂದ್ ವಾರ ಬಿಟ್ಟು ಹಂಗೆ ಸಂತೆ ಎಕ್ಸ್ಚೇಂಜ್ ಮಾಡಿಬಿಡ್ತೀವಿ.
ಒಂದ್ ವಾರ ನೋಡ್ಕೊಂತೀರಾ?
ಹಾ ಹಾ, ಒಂದ್ ವಾರ ಅಷ್ಟೇ.
ಓಕೆ ಓಕೆ ಅಣ್ಣ, ನಿಮ್ ನಂಬರ್ ಹೇಳ್ಬಿಡಿ ಅಣ್ಣ.
7624990420.
ವಾರದಲ್ಲಿ ತಿಂಗಳಲ್ಲಿ ಎಷ್ಟು ಮರಿ ಮಾರ್ತೀರಾ?
ಈ ತಿಂಗಳಲ್ಲಿ ಸುಮಾರು ಒಂದು 400-500 ಮರಿ ಮಾರ್ತೀವಿ ಅಣ್ಣ.
ಹೌದಣ್ಣ?
ಹಾ, ಹೆಲ್ಪ್ ಮಾಡಿಕೊಡ್ತೀವಿ.
ಯಾರು ರೈತರು ಬಂದ್ರೆ ಹೆಲ್ಪ್ ಮಾಡ್ತೀರಾ ಅವ್ರಿಗೆ?
ನಿಮ್ ಚಾನಲ್ ಇಂದ ಬಂದು ನಿನ್ನೆ ನಾವು ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಬೇಕಾರೆ.
ಓಕೆ ಓಕೆ ಅಣ್ಣ, thank you so much ಅಣ್ಣ.
okay.
ಅಣ್ಣ ನಮಸ್ತೆ, ಎಷ್ಟು ಮರಿ ಇದಾವೆ ನಿಮ್ದು?
ನಮಸ್ತೆ ಅಣ್ಣ. ಒಂದು 80 ಅದಾವಣ್ಣ ಮರಿ.
80 ಇದಾವೆ. ಏನ್ ನಿಮ್ಮ ಹೆಸರು?
ನಿಂಗಪ್ಪ ಅಂತ, ದನಗುಂದುಡ್ಡಿ ಅಂತ ಇಲ್ಲೇ.
ಯಾವ ಊರು? ಈ ಊರು ಎಲ್ಲ ಯಾವುದೇ ಊರವರೇ ಜಾಸ್ತಿ ಜಾಸ್ತಿ.
ಹಾ, ಅದ ಊರೇ, ನಮ್ಮೂರನ್ನ ಇಲ್ಲಿ ಬರ್ತಾರ, ಬರ್ತಾರೆ.
ಹಾ, ರೈತರ ಅಣ್ಣ ನೀವು ಏನು?
ಹ್ಞೂ, ರೈತರ ಅಣ್ಣ ನಾವು.
ಹೌದಾ?
ಹ್ಞೂ,
ಪ್ರತಿ ತಿಂಗಳಿಗೆ ಎಷ್ಟು ಮರಿ ಸೇಲ್ ಮಾಡ್ತೀರಾ ನೀವು?
ಒಂದು 120 ಇಲ್ಲ 150
150 ಮರಿ ಸೇಲ್ ಮಾಡ್ತೀರಾ ಪ್ರತಿ ತಿಂಗಳು?
ಪ್ರತಿ ವಾರ.
ಪ್ರತಿ ವಾರ.
ಶುಕ್ರವಾರ, ಸೋಮವಾರ, ಶನಿವಾರ ಹೋಗ್ತೀವಿ ಅಣ್ಣ.
ಅಕಸ್ಮಾತ್ ಇಲ್ಲಿ ಸೇಲ್ ಆಗಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಇಲ್ಲ, ಈ ಶುಕ್ರವಾರ ಎಲ್ಲ ಮಾರ್ಲಿಲ್ಲ ಅಂದ್ರೆ ಸೋಮವಾರ ದಿನ ಸಿನ್ನೂರು ಸಂತಿಗೆ ಹಾಕ್ಯಂಡ್ ಹೋಗ್ತೀವಿ.
ಸಂತೆ ಹಾಕ್ತೀರಾ?
ಅಲ್ಲಿ ಕೊಡ್ತೀವಿ.
ಓಕೆ ಅಣ್ಣ. ಯಾರು ರೈತರು ವಿಡಿಯೋ ನೋಡ್ಕೊಂಡು ಫೋನ್ ಮಾಡಿದ್ರೆ ಅವ್ರಿಗೆ ಹೆಲ್ಪ್ ಮಾಡ್ತೀರಾ?
ಹೆಲ್ಪ್ ಮಾಡಿದ್ವಿ ಅಣ್ಣ, ಕೊಡ್ತೀವಿ.
ಕಡಿಮೆ ದುಡ್ಡು ಕೊಡ್ಬೇಕು.
ಕೊಡ್ತೀವಿ ಅಣ್ಣ.
ಫೋನ್ ಮಾಡಿದಾಗೆ ಒಂದ್ ಹೇಳೋದು.
ಇಲ್ಲ ಅಣ್ಣ, ಆ ಥರ ಇಲ್ಲ, ಆ ಥರ ಇಲ್ಲ, ಆ ಥರ ಇಲ್ಲ ಅಣ್ಣ.
ಒಂದ್ಸಲ ನಿಮ್ ನಂಬರ್ ಹೇಳ್ಬಿಡಿ.
ನಂಬರ್ 9380456479.
ಓಕೆ ಅಣ್ಣ. ಅಣ್ಣ, ವ್ಯಾಪಾರ ಮಾಡ್ತಾ ಇದ್ದೀರಾ?
ಹ್ಞೂ ಅಣ್ಣ, ವ್ಯಾಪಾರ ಮಾಡ್ತಾ ಇದೀವಿ.
ತೊಂದರೆ ಕೊಡ್ತಾ ಇದೀವಿ, ಕ್ಷಮಿಸಿ.
ಹ್ಞೂ ಅಣ್ಣ.
ಮಧ್ಯದಲ್ಲಿ ತೊಂದರೆ ಕೊಡ್ತಾ ಇದೀವಿ, ಕ್ಷಮಿಸಿ.
ಇಲ್ಲ, ಏನ್ ತೊಂದ್ರೆ ಇಲ್ಲ ಅಣ್ಣ, ಕೇಳ್ಬೋದು, ಏನಿಲ್ಲ.
ಓಕೆ ಅಣ್ಣ, ನಿಮ್ದು ಯಾವ ಊರು ಅಣ್ಣ? ಏನ್ ಹೆಸರು ನಿಮ್ದು?
ನಮ್ದು ಬೆನಕನ್ ದೊಡ್ಡ ಅಣ್ಣ.
ಹೌದಾ, ನಿಮ್ಮ ಹೆಸರು ಅಣ್ಣ?
ಹನುಮಂತ.
ಎಷ್ಟು ಮರಿ ತಂದಿದ್ದೀರಾ?
ಅಣ್ಣ, 120 ಮರಿ ಐತೆ ಅಣ್ಣ. ಹನುಮಂತ, ಹನುಮಂತ ಅಂತ ಹೇಳಿ.
120 ಮರಿ ತಂದಿದ್ದೀರಾ?
ಹ್ಞೂ ಅಣ್ಣ.
ಪ್ರತಿ ವಾರ ಬರ್ತೀರಾ?
ಪ್ರತಿ ವಾರ ಬರ್ತೀವಿ ಅಣ್ಣ.
ಹಂಗಾರೆ ತಿಂಗಳಿಗೆ ಎಷ್ಟು ಮರಿ ಸೇಲ್ ಮಾಡ್ತೀರಾ?
ತಿಂಗಳಿಗೆ ಹಬ್ಬ ಬಂದ್ರೆ ಒಂದು 1500 ಸೇಲ್ ಮಾಡ್ತೀನಿ ಅಣ್ಣ.
1500 ಸೇಲ್ ಮಾಡ್ತೀರಾ?
1500.
ನಿಮ್ಮಲ್ಲಿ ದೊಡ್ಡ ಮರಿಗಳೆಲ್ಲ ಮರಿ ಹಾಕಂತ ಮರಿ, ಹೆಣ್ ಮರಿಗಳೆಲ್ಲ ಎಷ್ಟಿದಾವೆ?
ಇದ್ರಾಗ 130 ಮರಿ, 120 ಮರಿ ಐತೆ ಅಣ್ಣ.
ಇಲ್ಲಲ್ಲ ಅಣ್ಣ, ಮನೇಲಿ, ನಿಮ್ಮ ಮನೇಲಿ.
ಮನೇಲಿ ಅಣ್ಣ, ಮನೇಲಿ ಹಾಕಲ್ಲ ಅಣ್ಣ.
ಹೌದಾ?
ಇಲ್ಲೇ ವ್ಯಾಪಾರಸ್ಥ ಮಾಡ್ತೀನಿ.
ನೀವು ಬೇರೆ ಕಡೆ ತಗೊಂಬರ್ತೀರಾ?
ಬೇರೆ ಕಡೆಯಿಂದ ಕುರಿಯರ್ ಹತ್ರ ತಗೊಂಡ್ಬರ್ತೀವಿ.
ಯಾವ್ದು ಬ್ರೀಡಿಂಗ್ ಎಲ್ಲ ಏನು ಮಾಡಲ್ಲ?
ಯಾವ್ದು ಬ್ರೀಡಿಂಗ್ ಏನಿಲ್ಲ ಅಣ್ಣ.
ಕುರಿ ಏನ್ ಸಾಕಿಲ್ಲ?
ಕುರಿ ಏನ್ ಸಾಕಿಲ್ಲ.
ಹೌದಾ ಅಣ್ಣ? ಓಕೆ ಅಣ್ಣ, ಹಾಗಾದ್ರೆ ಪ್ರತಿ ತಿಂಗಳು ಎಲ್ಲೆಲ್ಲಿಂದ ತರ್ತೀರಾ ಮರಿಗಳನ್ನ?
ಪ್ರತಿ ತಿಂಗಳು ಎಲ್ಲ ಹಳ್ಳಿ, ಹಾವೇರಿ, ಹುಬ್ಳಿ, ಗದಗ, ಈ ಕಡೆ ಹರಿಹರ, ದಾವಣಗೆರೆಲಿದ್ದ ತರ್ತೀವಿ.
ಎಲ್ಲ ರೈತರುಗಳೆಲ್ಲ ಚೆನ್ನಾಗಿ
ಎಲ್ಲ ರೈತರು ಕುರಿಯರ್ ತೋಲಿದ್ದ ತಗೊಂಡ್ಬರ್ತೀರಿ ಮರಿ.
ಓಕೆ ಅಣ್ಣ, ಹಂಗಾರೆ ನಿಮ್ ತಿಂಗಳ ಆದಾಯ ಎಲ್ಲ ಎಷ್ಟಿರುತ್ತೆ?
ಅದೇ ಒಂದ್ 50ರಿಂದ 50,000.
50,000 ಇರುತ್ತೆ. ಒಂದ್ ಮರಿಗೆ ಎಷ್ಟು ಸಿಗುತ್ತೆ ನಿಮ್ಗೆ?
ಏನ್ರ?
ಒಂದ್ ಮರಿಗೆ ಎಷ್ಟು ಸಿಗುತ್ತೆ ನಿಮ್ಗೆ?
ಒಂದ್ ಮರಿಗೆ ಒಂದ್ 50ರಿಂದ 100 ರೂಪಾಯಿ ಸಿಗುತ್ತೆ.
50ರಿಂದ 100 ರೂಪಾಯಿ ಸಿಗುತ್ತೆ. ರೈತರು ಕಡಿಮೆ ರೇಟಲ್ಲಿ ಕೊಡ್ತೀರಾ? ಯಾರು ಕೇಳ್ಕೊಂಡು?
ಕೊಡ್ತೀರಿ, ಕೊಡ್ತೀರಿ, ಕೊಡ್ತೀರಿ.
ನಿಮ್ ನಂಬರ್ ಹೇಳ್ಬಿಡಿ ಒಂದ್ಸಲ.
ನಂಬರ್ ಹೇಳ್ರೆ? 9741062121.
ಓಕೆ ಅಣ್ಣ, thank you ಅಣ್ಣ.
Thank you.
Final ಹೇಳು, ಫೈನಲ್ ಹೇಳು.
ಅಣ್ಣ
ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಫಕೀರಪ್ಪ ಅಂತ ಹೇಳಿ.
ನೀವು ರೈತರಣ್ಣ?
ರೈತರಣ್ಣ, ವ್ಯಾಪಾರದವರು. ನಮ್ದು ಗಾಡಿ, ಓನ್ ಗಾಡಿ ಇದೆ ಅಣ್ಣ. ಮರಿಗಳು ಕೊಡ್ಸಾಕ್ತಿವಿ. ಆಮೇಲೆ ನಮ್ಮ ಹತ್ರ ಮರಿ ಇರ್ತವೆ, ನಮ್ಮ ಮರಿ ಇರ್ತವೆ. ನಮ್ಮ ಮರಿ ಬೇಕಾದ್ರೆ ಕೊಡ್ತೀವಿ.
ನಿಮ್ಮ ಹತ್ರ ದೊಡ್ಡ ಮರಿ ಎಲ್ಲ ಎಷ್ಟಿದಾವೆ?
ಏನಣ್ಣ?
ನಿಮ್ಮ ಹತ್ರ ಹೆಣ್ಣು ಮರಿ ಎಲ್ಲ ಎಷ್ಟಿದಾವೆ?
ಹೆಣ್ಣು ಮರಿಗಳ? ಹೆಣ್ಣು ಮರಿಗೆ 50 ಅಣ್ಣ.
ಆಯ್ತಾ? ಪ್ರತಿ ತಿಂಗಳು ಎಷ್ಟು ಮರಿ ಸೇಲ್ ಮಾಡಿಸ್ತೀರಾ?
ಪ್ರತಿ ತಿಂಗಳು ಅಂದ್ರೆ ಪ್ರತಿ ವಾರನ ಇರ್ತಾವಣ್ಣ, ಸಂತೆಗೆ ಇರ್ತೀವಿ. ಪ್ರತಿ ವಾರನ ಸಂತೆಗೆ ಇರ್ತೀವಿ.
ಓಕೆ ಅಣ್ಣ, ರೈತರಿಗೆಲ್ಲ ಕಡಿಮೆ ಬೆಲೆ ಕೊಡಿಸ್ತೀರಾ?
ಕೊಡ್ತೀವಿ, ಕೊಡ್ತೀವಿ ಅಣ್ಣ.
ಇವತ್ತು ರೇಟ್ ಎಲ್ಲ ಹೇಗಿದೆ?
ಇವತ್ತು ಸ್ವಲ್ಪ ರೇಟ್ ಜಾಸ್ತಿ ಐತೆ ಅಣ್ಣ. ರೈತರು ಕಸ್ಟಮರ್ ಜಾಸ್ತಿ ಬಂದವ್ರು ತಗೊಳ್ಳೋರು.
ಯಾಕೆ, ಕಾರಣ ಏನಿರ್ಬೋದು? ಕಸ್ಟಮರ್ ಜಾಸ್ತಿ ಇದ್ದಾಗ ರೇಟ್ ಜಾಸ್ತಿ.
ರೇಟ್ ಜಾಸ್ತಿ ಐತೆ ಅಣ್ಣ.
ಯಾವ ತಿಂಗಳುಗಳಲ್ಲಿ ಇಲ್ಲಿ ಜಾಸ್ತಿ ರೇಟ್ ಜಾಸ್ತಿ?
ಅಣ್ಣ, ಈಗ ಅದು ಬಾಜಾರ ತಿಳಿತಾ ಇಲ್ಲ, ಬಾಜಾರ್ ಇನ್ನು ಹೆಚ್ಚಾಗೋದ್ರಾಗ ಐತಿ, ಕಡಿಮೆ ಅಂತ ಆಗ್ತಾ ಇಲ್ಲ. 7.5, 7,800 ಈ ರೇಂಜ್ ನಡೀತೈತಿ ಬಾಜಾರ. 7,200 ಹಂಗೆಲ್ಲ ನಡೀತೈತೆ ಅಣ್ಣ.
ಓಕೆ ಓಕೆ ಅಣ್ಣ. ಇವಾಗ ನೀವು ಎಷ್ಟು ಜನ ಪ್ರತಿದಿನ ಕೊಡ್ತಾನೆ ಇರ್ತೀರಾ?
ಪ್ರತಿದಿನ ಕೊಡ್ತೀವಿ. ನನ್ನ ಓನ್ ಗಾಡಿ ಇದಲ್ಲ ಸರ್ ಅಣ್ಣ, ನಾನು ಬಾಡಿಗೆ ಬೇಕಾದ್ರೆ ಬಾಡಿಗೆನ ಬರ್ತೀವಿ.
ಹಾ ಹಾ, ಬಾಡಿಗೆನೂ ಹೋಗ್ತೀರಾ?
ಬಾಡಿಗೆ
ಯಾರಾದ್ರೂ ಇಲ್ಲಿ ಬಂದು ನಿಮ್ಮ ನಂಬರ್ಗೆ ಫೋನ್ ಮಾಡ್ರೆ ಬಾಡಿಗೆ ಬೇಕು ಅಂದ್ರೆ ಅಥವಾ ಮರಿ ಬೇಕು ಅಂದ್ರೆ ಕೊಡ್ತೀರಾ?
ಕೊಡ್ತೀವಿ, ಕೊಡ್ತೀವಿ ಅಣ್ಣ, ಕೊಡ್ತೀವಿ.
ಓಕೆ, ನಿಮ್ಮ ಹೆಸರು ಹೇಳ್ಬಿಡಿ ಅಣ್ಣ, ನಂಬರ್ ಹೇಳ್ಬಿಡಿ ಅಣ್ಣ.
ಫಕೀರಪ್ಪ ಅಂತ ಹೇಳಿ. 9980 65 8105 ಅಣ್ಣ.
ಹಾ ಹಾ, ಓಕೆ ಓಕೆ, thank you ಅಣ್ಣ.
ಓಕೆ ಅಣ್ಣ, Thank you ಅಣ್ಣ.
ಸರ್ ನಮಸ್ತೆ.
ನಮಸ್ಕಾರ ಶ್ರೀಧರ್,
ಇಲ್ಲಿ ನೋಡಿ ನಿಮ್ಮನ್ನ ಖುಷಿ ಆಯ್ತು.
thank you
ಯಾವತ್ತು ಬಂದ್ರ ಸರ್?
ಸರ್. ನಾವು ಬೆಳಗ್ಗೆ ಬಂದು ರಾತ್ರಿನೇ ಬಂದು ಹೊಸಪೇಟೆ ಇಲ್ಲಿ ಸ್ಟೇ ಆಗಿ ಸಂತೆಗೆ ಬಂದಿದ್ದೀವಿ.
ಹಾ ಹಾ
ನೋಡಿ, ಶೆಡ್ಗೆ ಬಂದು 6ಕ್ಕೆ 3 ರಂಗ್ ಮರಿ ಕೇಳ್ತಾರೆ ನಮ್ಮನ್ನ.
ಹಾ
ನೋಡಿ, ಈ ಮರಿ 7,100 ರೂಪಾಯಿ ಕೊಂಡಿದ್ದೀನಿ.
ಓಕೆ ಸರ್.
ಲೈವ್ ವೆಯ್ಟ್ 15 ಕೆಜಿ ಬರ್ತವೆ, ಆಯ್ತಾ?
ಹಾ ಹಾ,
ಇಲ್ಲಿ 7,500 ನಾನ್ ಕೊಂಡು ಇಲ್ಲಿಂದ ಬೆಂಗಳೂರಿಗೆ ತಗೊಂಡೋಗಿ ಟ್ರಾನ್ಸ್ಪೋರ್ಟ್ ಏನಾಯ್ತು, ನಾವು ಬಂದು ಖರ್ಚೇನಾಯ್ತು, ಶೆಡ್ಗೆ ಬಂದು 5,000 ಕೊಡ್ತೀಯ 6,000 ಕೊಡ್ತೀಯ ಅಂತ ಕೇಳ್ತಾರೆ. ಕೆಲವರು ಸೆಟ್ ಮಾಡ್ಕೊಡೋರು ಅನುಮಾನ ಪಡ್ತಾರೆ ನಮ್ಮ ಮೇಲೆ, ಸರ್ 6,000ಕ್ ಮರಿ ಬರ್ತವೆ 7,000ಕ್ ಮರಿ ಬರ್ತವೆ ಅಂತ.
ಹೌದೌದು.
ಈಗ ಬಂದ್ ಹೇಳಿ ನಮ್ಮ ಹತ್ರ ಬನ್ನಿ ಸ್ಪಾಟ್ಗೆ.
ಹಾ, ಹೌದು.
ಸಂತೆ ಒಳಗಿಂದ ಡೈರೆಕ್ಟ್ ಮಾಡ್ತಾ ಇದೀವಿ, ಸಂತೆ ಒಳಗ್ ಮರಿ ತೋರಿಸ್ತಾ ಇದೀವಿ ನಾವು.
ಹಾ,
ಜನ ನಮ್ಮನ್ನ ನಂಬಲ್ಲ. ಇವರೊಬ್ರು ಏನೋ ಶಶಿಕುಮಾರ್ ಅಂತ ಇವರೊಬ್ರು ಬಂದಿದ್ದಾರೆ.
ಓಕೆ.
ಯಾಕೆಂದ್ರೆ ಅವರು ಹೊಸದಾಗಿ ಮರಿ ಮೇಯಿಸ್ತಾರೆ, ಅವ್ರಿಗೂ ಒಂದು ಅನುಭವ ಆಗ್ಲಿ ಅಂತ ಕರ್ಕೊಂಬಂದು ತೋರಿಸ್ತಾ ಇದ್ದೀವಿ.
ಹಾ ಹಾ, ಓಕೆ ಓಕೆ.
ಮಾತಾಡ್ಸಿ ಅವ್ರನ್ನು.
ಎಷ್ಟು ಮರಿ ತಗೋತಾ ಇದ್ದೀರಾ? ಎಷ್ಟು ಮರಿ ತಗೋತಾ ಇದ್ದೀರಾ?
ಒಂದ್ 100 ಮರಿ ಟಾರ್ಗೆಟ್ ಅದೇ, ನೋಡೋಣ ಎಷ್ಟಾಗುತ್ತೆ ಅನ್ನೋದು.
ಹಾ, ಓಕೆ ಸರ್, ಒಳ್ಳೇದಾಗಲಿ ಸರ್. ಮತ್ತೆ ಆಮೇಲೆ ಮಾತಾಡೋಣ, ಮತ್ತೆ ಆಮೇಲೆ ಮಾತಾಡೋಣ ಸರ್.
Okay okay sir.
ನಮಸ್ತೆ, ನಿಮ್ಮನ್ನ ನೋಡಿ ಖುಷಿ ಆಯ್ತು.
ನಮಸ್ತೆ ಸರ್. ಹ್ಞೂ ಸರ್, ಹ್ಞೂ ಸರ್, ಮರಿ ತಗೊಳಕ್ ಬಂದಿದ್ದ ಸರ್, ನಮ್ಮ ಫ್ರೆಂಡ್ಗೆ ಸರ್.
ಮರಿ ತಗೊಳಕ್ ಬಂದಿದ್ದೀರಾ? ನಿಮ್ಗೇನ ಯಾರಿಗಣ? ಎಷ್ಟು ಮರಿ ಬೇಕಿತ್ತು?
ಸರ್ ಒಂದು 40 ಮರಿ ಕೊಡ್ಸಿದೀನಿ ಸರ್.
ಇವತ್ತು ರೇಟ್ ಜಾಸ್ತಿ ಇದೆ
ಇವತ್ತೊಂಚೂರು ಒಂದು 200-300 ರೂಪಾಯಿ ರೇಟ್ ಜಾಸ್ತಿನೇ ಸರ್.
ಯಾಕಿರ್ಬೋದು?
ಸರ್ ಜನ ಜಾಸ್ತಿ ಐತೆ ಇವತ್ತು. ಹ್ಞೂ ಸರ್.
ಎಷ್ಟು ಮರಿ ತಗೊಂಡ್ರ?
ಸರ್ 40 ಮರಿ ಸರ್.
ಎಷ್ಟು ಕೊಟ್ಟು ತಗೊಂಡ್ರ?
ಸರ್ 6800 ಸರ್.
6,800.
ಹ್ಞೂ ಸರ್.
ಅವರು ನಿಮ್ಮ ಪರಿಚಯದವರ ಏನೋ?
ಹ್ಞೂ ಸರ್, ನಮ್ಮ ಪಕ್ಕದಾರೆ ಸರ್. ಹ್ಞೂ ಸರ್.
ಏನಾದ್ರು ಅವ್ರು ಕರ್ಕೊಂಬಂದ್ ಕೊಡ್ಸಕ್ಕೆ
ಇಲ್ಲ ಸರ್, ನಾವೇನಿಲ್ಲ, ಫ್ರೆಂಡ್ಶಿಪ್ಪಿನ ಮೇಲೆ ನಾವು ಯೂಟ್ಯೂಬ್ನಾಗ ನೋಡಿದ್ರು, ಅವರೇ ಬರ್ರಿ ಅಂತ ಮನೆ ತಕ್ಕ ಬಂದು ಕರ್ಕೊಂಬಂದಿದ್ರು ಸರ್.
ಕೇಳ್ಕೊಂಬಂದವ್ರು ಸ್ವಲ್ಪ ಸಹಾಯ ಮಾಡ್ತಾ
ಮಾಡ್ತಾ ಇದ್ದೀನಿ ಸರ್.
ಸರ್. ಇವತ್ತು ನಾನ್ ನೋಡ್ದಂಗೆ ಬೇರೆ ರೈತರುಗಳನ್ನೆಲ್ಲ ಕೇಳ್ತಾ ಇದ್ದೀನಿ, ರೇಟ್ ಅಲ್ಲಿ ಇವತ್ತು ಜಾಸ್ತಿ ಇದೆ ಅಂತ ಹೇಳ್ತಿದಾರೆ, ಯಾಕಿರ್ಬೋದು?
ಸರ್, ಇಲ್ಲಿ ಏನಾಗಿದೆ ಅಂದ್ರೆ ಗೌರಿಬಿದನೂರು ತಾಲೂಕ್ನವರು ಫಸ್ಟ್ ಒಂದ್ 5 ಗಾಡಿ 6 ಗಾಡಿ ಬರ್ತಿದ್ದು, ಇವತ್ತು 30 ಗಾಡಿ ಬಂದಿದ್ದಾವೆ.
ಓಕೆ.
ಅವರು ಏನ್ ಮಾಡ್ಬೇಕು, ಆ ಊರಿನ ಸುತ್ತಮುತ್ತನವರು ಅಂತಂದ್ರೆ ಆ ಗೌರಿಬಿದನೂರು ತಾಲೂಕರೆಲ್ಲಾರು ಒಂದ್ ಸಭೆ ಸೇರಿ ಒಂದೊಂದು ದಿವಸ ಒಂದೊಂದ್ ಸಂತಿಗೆ 5 ಗಾಡಿ ಬರಂಗ್ ಮಾಡ್ಬೇಕು. 30-30 ಗಾಡಿ ಬಂದ್ರೆ ಮನ್ಸಾ ಇಚ್ಛೆ ಕೇಳ್ತಾರೆ.
ಆ ಭಾಗದಲ್ಲಿ ಇದು kuri sakanike fatning ಮಾಡೋರು ಜಾಸ್ತಿ ಇದಾರಾ?
ಹೌದು, ಗೌರಿಬಿದನೂರು ಸುತ್ತನಲ್ಲಿ ಫ್ಲಾಟ್ನಿಂಗ್ ಮಾಡೋರು ಜಾಸ್ತಿ ಅವ್ರೆ. ಅವ್ರು ಬಂದು ಕಮ್ಮಿ ಕಮ್ಮಿ ಜನ ಬರ್ಬೇಕು. ಫಾರ್ ಎಕ್ಸಾಂಪಲ್ ಒಂದ್ 10 ಜನ ರೈತರು ಒಂದೊಂದ್ ಸರಿ ಬರ್ಬೇಕು.
ಹೌದು.
ಅದನ್ನ ಬಿಟ್ಕೊಂಡು 30 ಜನ 40 ಜನ ರೈತರು ಒಂದೊಂದ್ ಸರಿ ಬಂದಾಗ ಆಟೋಮೆಟಿಕ್ ರೈಸ್ ಆಗುತ್ತದೆ, ಒಂದೊಂದ್ ಸಾವಿರನೇ ರೈಸ್ ಆಗುತ್ತದೆ ಒಂದೊಂದ್ ಮರಿ.
ಮತ್ತೆ ಬೇರೆ ರೈತರುಗಳಿಗೆಲ್ಲ ತೊಂದರೆ ಆಗ್ತಾ ಇದೆ.
ಹೌದು, ಒಂದೊಂದ್ ಸಾವಿರ. ಈಗ ಹೋದ್ ಸರಿ ಸಂತೆಗೂ ಈ ಸರಿ ಸಂತೆಗೂ ನಾನೇ 1,500 ಜಾಸ್ತಿ ಕೊಟ್ಟಿದ್ದೀನಿ ಒಂದ್ ಮರಿಗೆ.
ಹೌದಾ?
ಅವರು ಒಟ್ಟಿಗೆ ಬಂದ್ಬಿಡ್ತಾರೆ.
ಹ್ಮ್
ಕಮ್ಮಿ ಕಮ್ಮಿ ಜನ ಬಂದಾಗ ಏನು ಆಗಲ್ಲ. ಅವ್ರು ಬರ್ಬಾಡ್ರಿ ಅಂತ ನಾನು ಹೇಳ್ತಾ ಇಲ್ಲ, ಬರ್ಲಿ.
ಹ್ಮ್
ಬಂದಾಗ ಕಮ್ಮಿ ಕಮ್ಮಿ ಜನ ಬರ್ಲಿ. ಅಟ್ಲೀಸ್ಟ್ ಒಂದ್ 5-5 ಗಾಡಿ 6-6 ಗಾಡಿ ಒಂದೊಂದ್ ವಾರ ಬರ್ಲಿ.
ಹ್ಮ್
ಈ ವಾರ ಬಂದ ಮುಂದಿನ ವಾರ ಬರೋದ್ ಬೇಡ, ಮುಂದಿನ ವಾರ ಬಂದ ಆಚೆ ವಾರ ಬರೋದ್ ಬೇಡ. ಅವ್ರವ್ರು ಮಾತಾಡ್ಕೊಂಡು ಅವ್ರವ್ರ ಒಂದು ಒಗ್ಗಟ್ಟಿಗೆ ಬರ್ಬೇಕು.
ಓಕೆ.
ಈಗ ಏನಾಗಿದೆ ಅಂತಂದ್ರೆ ಮಧ್ಯವರ್ತಿಗಳಿಗೆ ನಾವೇ ದಾರಿ ಮಾಡ್ಕೊಡ್ತಾ ಇದ್ದೀವಿ, ಮಧ್ಯವರ್ತಿಗಳಿಗೆ ನಾವೇ ದಾರಿ ಮಾಡ್ಕೊಡ್ತಾ ಇದ್ದೀವಿ, ನಾವೇ ರೈಟ್ ರೈಸ್ ಮಾಡ್ತಾ ಇದ್ದೀವಿ.
ಹೌದೌದು ಹೌದು.
ಸೊ ಇದನ್ನ ನಾವು ಫಸ್ಟ್ ತಪ್ಪಿಸ್ಬೇಕು.
ಸೊ ಇಲ್ಲಿ ಬರ್ತಾರ ಜನ ಜಾಸ್ತಿ ಆಗ್ತಾರೆ ಅಂದ್ರೆ ರೇಟು ಕೂಡ ಅದನ್ನ ನೋಡ್ಕೊಂಡು ಜನ ಜಾಸ್ತಿ ಬರ್ತಾರೆ ರೈಟ್.
ಹೌದು, 100% 100%. ಇಲ್ಲಿ ಯಾರೇ ಒಬ್ಬ ರೈತ 2,000 3,000 ಲಾಭ ಇಟ್ಕೊಂಡು ಯಾರು ಮಾರಲ್ಲ ಇಲ್ಲಿ. ಅವ್ರಿಗೆ 100 ರೂಪಾಯಿ ಸಿಕ್ಕಿರ್ ಸಾಕು.
ಹ್ಮ್ ಹ್ಮ್ ಹೌದು.
ಪಕ್ಕದ ರೈತರಿದ್ದಾರೆ ಕೇಳಿ, ಅವ್ರಿಗೆ 100ರಿಂದ 150 ರೂಪಾಯಿ ಸಿಕ್ಕಿರ್ ಸಾಕು, ಅವ್ರು ತಗೊಂಡೋಗ್ಬಿಡ್ತಾರೆ, ಅವ್ರಿಗೆ ಅಷ್ಟೇ ಸಾಕು.
ಹಾ.
ಬಟ್ ಅವ್ರಿಗೆ ಜಾಸ್ತಿ ಕೊಡ್ತಾರ ನಾವೇನೆ.
ಹೌದೌದು
ನಾವು ಅಲ್ಲಿಂದ ಬೆಂಗಳೂರಿಂದ ದುಡ್ಡು ತಗೊಂಬಂದು ಇಲ್ಲಿ ಕೊಡ್ತಾ ಇದ್ದೀವಿ, ತಪ್ಪು ನಮ್ದೇನೆ.
ಹೌದು. ಈ ರೀತಿ ಮತ್ತೆ ರೇಟ್ ಜಾಸ್ತಿ ಆದಾಗ ನೀವು ತಗೊಂಡೋಗಿ ಮತ್ತೆ ಫ್ಯಾಟ್ನಿಂಗ್ ಮಾಡಿ ಮಾರಿದಾಗ ಮತ್ತೆ ಅಲ್ಲಿ ನೀವು ಮಾರ್ಬೇಕಾದ್ರೂ ಲಾಭದಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಞೂ ಸಾರ್, ಈಗ ಕಂಡಂಗೆನೆ 6,000 ಮಾರ ಬರಿಗೆ ನಾವು 7,500 ಕೊಟ್ಟು ಅಂದ್ರೆ ನಾವು 3 ತಿಂಗಳು ಫ್ಲಾಟ್ನಿಂಗ್ ಮಾಡಿ ಎಷ್ಟು ಕೊಡೋದು ನಾವು?
ಹೌದು
ಫುಡ್ ಏನ್ ಕಮ್ಮಿ ಬರುತ್ತಾ?
ಹೌದು, ಜಾಸ್ತಿ.
ಮೆಡಿಸನ್ ಏನ್ ಕಮ್ಮಿ ಬರುತ್ತಾ? ಟ್ರಾನ್ಸ್ಪೋರ್ಟ್ ಕಮ್ಮಿ ಬರುತ್ತಾ? ನಮ್ ಲೇಬರ್ ಲೆಕ್ಕ ಹಾಕಿದ್ರೆ ನಮ್ಗೇನು ಸಿಗಲ್ಲ. ಸೊ ಬೇಕಾದಷ್ಟು ಜನ ರೈತರು ಇಲ್ಲಿಂದ ತಗೊಂಡೋಗಿ ಏನು ಲಾಭ ಇಲ್ಲದೆ ಅಲ್ಲಿ ಮಾರ್ಕಂತವ್ರೆ.
ಹೌದು. ಇಲ್ಲ ಸರ್, ನಾನ್ ಕೇಳ್ದಂಗೆ ತುಂಬಾ ಜನ ರೈತರು ಅದೇ ರೀತಿ ಹೇಳ್ತಾ ಇದ್ದಾರೆ. ನಾನ್ ಕೇಳ್ದಂಗೆ ತುಂಬಾ ಜನ ರೈತರು ಅದೇ ರೀತಿ ಹೇಳ್ತಾ ಇದ್ದಾರೆ.
ಹೌದು, ಎಲ್ರು ಹೇಳ್ತಾ ಇರೋದು ಅದನ್ನೇ. ಇಲ್ಲಿನ ಮಧ್ಯವರ್ತಿಗಳು ನಾವು ಉದ್ಧಾರ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ರೈತರಿಗೂ ಸಿಗ್ತಾ ಇಲ್ಲ, ನಮಗೂ ಸಿಗ್ತಾ ಇಲ್ಲ, ತಿನ್ನೋರ್ಗೂ ಸಿಗ್ತಾ ಇಲ್ಲ, ಮಧ್ಯವರ್ತಿಗಳು ಉದ್ಧಾರ ಆತರ.
ಹೌದು. ಇದಕ್ಕೇನೋ ಬೇರೆ ದಾರಿ ಏನು ಹುಡ್ಕಕ್ಕಾಗಲ್ವಾ?
ನಾವು ಫಸ್ಟ್ ಒಂದಾಗ್ಬೇಕು.
ಹ್ಮ್
ಕುರಿ ಮೇಸರು ಪ್ಲಸ್ ಕುರಿ, ನಾವು ಕುರಿ ಮೇಸರು ನಾವು ಅವರೇನೆ, ಅವರು ಕುರಿ ಮೇಸರೇ, ನಾವು ರೈತರಿಂದ ಡೈರೆಕ್ಟ್ ಆಗಿ ತಗೊಂಬೇಕು.
ಹ್ಮ್ ಹಾ
ಇಲ್ವಾ ಬರೋರು ಕಮ್ಮಿ ಬರ್ಬೇಕು, ಎಲ್ಲಾರು ಒಂದೊಟ್ಟಿಗೆ ಬರಬಾರ್ದು.
ಹಾ ಹ್ಮ್
ಈ ವಾರ ಬರೋರು ಒಂದಷ್ಟು ಜನ ಅಷ್ಟೆಲ್ಲ ಮಾತಾಡ್ಕೊಂಡು ಒಂದಷ್ಟು ಸ್ವಲ್ಪ ಸ್ವಲ್ಪ ಜನ ಒಂದೊಂದ್ಸರಿ ಬರ್ಬೇಕು.
ಹೌದು ಸರ್.
ಒಂದು ಮರಿ 7,000ದಿಂದ 12,000 ರೂಪಾಯಿ ಹಾಲು ಕುಡಿ ಮರಿ ಮಾರ್ತಾರ. ಹಾಲು ಕುಡಿ ಮರಿ ಮಾರಿದ್ನಪ್ಪ ರೈತ ಹೋಗಿ ಇಲ್ಲಿಂದ ಮೇಸಾಣಿಕೆ ಮಾಡ್ಕೊಂಡು ಹೋಗಿ ಮಾರಕ್ ಬಂದ್ರ ನಮ್ಮ ಮರಿನ 10,000 ತಂತಾರ. ಅಂದ್ರ ಇಲ್ಲಿಂದ 6,000 7,000 8,000 ತಗೊಂಡ್ರೆ ನಮ್ಗೆ ಏನ್ ಲಾಭ ಗೊತ್ತ ರೈತರಿಗೆ? ಹೌದಲ್ಲಪ್ಪ? ಹಾ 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 ನಾವು ರೈತರೇ. ಇವಾಗ ನಮ್ಗೆ ಗಿಡದಂತ ವ್ಯವಹಾರ ಮಾಡಕತ್ತೀವಿ. ಇವಾಗ ಇದ್ರಾಗ ಲಾಭ ಇಲ್ಲ ಅಂದ್ರೆ ಏನ್ ಮಾಡಕತ್ ಮರಿ ತಗೊಂಡೋಗಿ? ಹಾ, ಇಲ್ಲ ಜಾಸ್ತಿ ಹಾಕಲ್ಲ, ಜಾಸ್ತಿ ಹಾಕಲ್ಲ.
20-25 ಸಾವಿರ ಮಾರ್ತಾವ್ರಿ, 30,000 ತನಕ ಮಾರ್ತಾವ.
ಹಾ, ಮತ್ತೆ ದಿನ 200 ರೂಪಾಯಿ ಕೂಲಿಗೆ ಹೆಂಗ್ ಹೋಯ್ತು? ಮತ್ತೆ 200 ರೂಪಾಯಿ ಕೂಲಿಗೆ ಕಟ್ಟಿರಪ್ಪ, ವರ್ಷಕ್ಕೆ ಏಟತ್ರಿ ನೀವು?
ಹಂಗ ಸಿಗ್ತಾವ ನಾವು 30,000 50,000 ರೂಪಾಯಿ ಸಿಗ್ತಲ್ಲ. ಒಂದ್ ಮರಿ 50,000 ಸಿಗತ್ತೆ.
ಹಾ ಹಾ.
ಬೆಂಗಳೂರು.
ಆ ರೈತ ಒಂದ್ ಹಾಕಿ ನಮ್ಮ ಅಂತ ಎಲ್ಲರೂ ಕೇಳ್ಕೊರಿ.
ಏ ಪೂರ ಕಷ್ಟ ಆಗೈತೆ ಬಿಡಪ್ಪ.
ಬರ್ರಿ, ಅಯ್ಯೋ ಅದ್ರಿಗೇನಂತೆ.
ಅಣ್ಣ ನಮಸ್ತೆ, ನಿಮ್ಮನ್ನ ನೋಡಿ ಖುಷಿ ಆಯ್ತು ಇಲ್ಲಿ,
ನಮಸ್ತೆ. ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು ನಮ್ಗೆ.
ಯಾಕೆಂದ್ರೆ ತುಂಬಾ ಜನ ಸಿಗ್ತಿದ್ದಾರೆ ಇವತ್ತು.
ಹೌದು, ಎಲ್ಲ ಸಿಗ್ತಾ ಇದ್ದಾರೆ ಸಂತೆ ಒಳಗೆ.
ಹಾ, ಓಕೆ ಅಣ್ಣ. ಮರಿ ತೊಳಕ್ ಬಂದಿದ್ರಾ?
ಮರಿ ತಗೊಳಕ್ಕೂ ಬಂದಿದ್ದೆ, ಕೊಡ್ಸೋಕ್ಕೂ ಬಂದಿದ್ದೆ.
ಯಾರಿಗೆ ಕೊಡ್ಸಕ್ ಬಂದಿದ್ರ ಅಣ್ಣ?
ಮರಿ ನಮ್ಮ ಸ್ನೇಹಿತರಿಗೆ.
ಹೌದಾ ಅಣ್ಣ? ಮತ್ತೆ ಎಷ್ಟು ಅವ್ರಿಗೆ ಎಷ್ಟು ಮರಿ, ನಿಮ್ಗೆ ಎಷ್ಟು ಮರಿ?
ಟೋಟಲ್ ಆಗಿ 70 ಮರಿ ತಗೊಂಡಿದೀವಿ.
ಹಾ,
ನಮ್ಮ ಸ್ನೇಹಿತರಿಗೊಂದು 30 ಮರಿ, ನಮ್ಗೊಂದು 40 ಮರಿ.
ಬೇರೆ ರೈತರೆಲ್ಲ ಇವತ್ತು ರೇಟ್ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ರು,
ಸಂತೆ ಸ್ವಲ್ಪ ದುಬಾರಿ ಆಗದೆ.
ಯಾಕಿರ್ಬೋದು?
ಯಾಕಿರ್ಬೋದು ಅಂದ್ರೆ ಸಾಕೋರ್ ಸಂಖ್ಯೆ ಜಾಸ್ತಿ ಆಗದೆ, ಗಾಡಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ಹಂಗಾಗಿ ಜಾಸ್ತಿ ಆಗಿದೆ.
ಹಾ, ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಆಗ್ಬಿಟ್ಟಿದೆ.
ಕಾಂಪಿಟೇಷನ್ ಜಾಸ್ತಿ ಆಗಿದೆ.
ಹಾ
ಮರಿ ಮಾಂಸದ ರೇಟ್ ಅಷ್ಟೇ ಇದೆ, ಮರಿ ರೇಟ್ ತುಂಬಾ ಜಾಸ್ತಿ ಆಗಿದೆ.
ಹಾ, ಓಕೆ.
ಯಾಕೆಂದ್ರೆ ಮರಿಗೆ ಲಾಭ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಎಲ್ಲರೂ.
ಹ್ಮ್
ರೈತರು ಇರ್ಬೋದು, ಮಧ್ಯವರ್ತಿಗಳು ಇರ್ಬೋದು, ಮಾರೋರು ಇರ್ಬೋದು, ಎಲ್ಲರೂ ಸ್ವಲ್ಪ ಲಾಭ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಾರ್ಕೆಟ್ ಜಂಪ್ ಆಗದೆ.
ಹ್ಮ್ ಹ್ಮ್ ಓಕೆ ಓಕೆ ಅಣ್ಣ. ಅಂದ್ರೆ ನೀವು ಎಷ್ಟು ಎಷ್ಟು ಕೊಟ್ಟು ತಗೊಂಡ್ರಣ್ಣ ಹಂಗಾರೆ ಒಂದ್ ಮರಿಗೆ?
ನಾವು 6,500 7,000 ಹಂಗ್ ತಗೊಂಡಿದೀವಿ.
ಹಾ, ನೀವು ಯಾವತ್ತು ಬಂದ್ರಣ್ಣ?
ನಾವು ಬೆಳಗ್ಗೆ ಬಂದ್ವಿ ಸಂತೆಗೆ.
ಅಣ್ಣ ಮತ್ತೆ ಮರಿಗಳನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಾ?
ಈಗೆಲ್ಲ ಗಾಡಿ ಲೋಡ್ ಆಗಿದೆ, ಈಗ ಹೊಡ್ತೀವಿ.
ಹಾ
ಇನ್ನೊಂದು ಅರ್ಧ ಗಂಟೆಯಿಂದ ಇಲ್ಲಿ ಬಿಡ್ತೀವಿ, ಅರ್ಧ ಮುಕ್ಕಾಲು ಗಂಟೆಗೆ.
ಹಾ,
ಪ್ರತಿ 30 ಕಿಲೋಮೀಟರ್ ಒಂದ್ಸತಿ ಮರಿನ ಇಳಿಸಿ ಚೆಕ್ ಮಾಡಿ ಪ್ರತಿಯೊಂದು ಮರಿಗಳನ್ನ ಏನಾಗಿಲ್ಲ ಸಮಸ್ಯೆಗಳನ್ನ ನೋಡ್ಕೊಂಡು ಮುಂದೆ ಹೋಗ್ತೀವಿ. ಪ್ರತಿ 30 ಕಿಲೋಮೀಟರ್ಗೂ ನಿಲ್ಲಿಸ್ತೀವಿ ಮರಿನ.
ಅವಕ್ಕೆ ನೀರೇನಾದ್ರು ಕೊಡ್ಬೇಕಾ ಹೋಗ್ತಾ?
ಮಧ್ಯೆ ಏನು ನೀರ್ ಗೀರ್ ಏನು ಕೊಡಲ್ಲ, ನಮ್ಮ ಶೆಡ್ ಹೋಗೋವರೆಗೂ ಏನು ಕೊಡಲ್ಲ.
ಮೇವು ನೀರೇನಿಲ್ಲ. ಹಾ ಹಾ, ಓಕೆ. ಮತ್ತೆ ಒಂದ್ ಮರಿಗೆ ಎಷ್ಟಾಗುತ್ತೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜು?
ಟ್ರಾನ್ಸ್ಪೋರ್ಟೇಷನ್ ಈಗ ಹಾಕಿರೋ ಮರಿಗಳಿಗೆ ನಾವು ಆಲ್ಮೋಸ್ಟ್ 130ರಿಂದ 330ರಿಂದ 340 ರೂಪಾಯಿ ಟ್ರಾನ್ಸ್ಪೋರ್ಟ್ ಬರ್ಬೋದು.
ಓಕೆ ಓಕೆ ಅಣ್ಣ. ಓಕೆ ಅಣ್ಣ, thanks ಅಣ್ಣ.
ಓಕೆ.